ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ನಡೆದಂಥ ಇವತ್ತಿನ ಒಂದು ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಇದ್ದೇವೆ. ಒಂದು ಇಪ್ಪತ್ತಾರು ಕ್ವಶನ್ಸ್ ಇದ್ದಾವೆ. ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದ ಕ್ವಶನ್ಸನ್ನ ಸಾಲ್ವ್ ಮಾಡ್ತೀವಿ. ಆ ಒಂದು ಪ್ರಶ್ನೆಗಳು ಯಾವ ರೀತಿ ಇದ್ದು ಅವುಗಳ ಉತ್ತರ ಏನು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಈ ಒಂದು ವಿದ್ಯಾಶಾರದೆ ವತಿಯಿಂದ G P S T R, H S T R ಮತ್ತು ಪಿ ಎಸ್ ಟಿ ಆರ್ಗೆ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ನ ಪ್ರಾರಂಭ ಮಾಡಿದ್ದೀವಿ. ಲೈವ್ ಆನ್ಲೈನ್ ಕೋರ್ಸ್ ಕ್ಲಾಸಸ್ ಇರುತ್ತೆ, ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ, previous year question paper solve ಮಾಡ್ತೀವಿ ಮತ್ತು ಲೈವ್ ಕ್ಲಾಸ್ ಮಿಸ್ ಆಗಿದ್ದರೆ ರೆಕಾರ್ಡಿಂಗ್ ಕ್ಲಾಸಸ್ ಅಂತ ಕೇಳ್ಬೋದು. ಫಿಫ್ಟೀನ್ ಹಂಡ್ರೆಡ್ ರುಪೀಸ್ ಫೀಸ್ ಇರುತ್ತೆ. ಹೆಚ್ಚಿನ ಒಂದು ಮಾಹಿತಿಗೆ ಈ ಒಂದು ನಂಬರ್ಗೆ ನೀವು ಒಂದು ಮಾಹಿತಿಯನ್ನು ಪಡಿಬೋದು, nine three eight zero eight five double zero seven six. ನೋಡಿ, ಇಪ್ಪತ್ತೇಳನೇ ಕ್ವಶನ್ ನೋಡ್ಬೋದು. ಟ್ವೆಂಟಿ ಸೆವೆನ್ ಕ್ವಶನ್, ಇಪ್ಪತ್ತೇಳನೇ ಕ್ವಶನ್ ಬಂದಿಟ್ಟು ಶಿವಾಜಿಯ ಆಳ್ವಿಕೆಯಲ್ಲಿದ್ದಾಗ ಜನರ ಮೇಲೆ ವಿಧಿಸಲಾಗ್ತಿದ್ದಂಥ ತೆರಿಗೆ ವಿಧಗಳು ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಕರೆಕ್ಟ್ ಆನ್ಸರು ಚೌತ್ ಮತ್ತು ಸರ್ದೇಶ್ಮುಖಿ, ಅಂದ್ರೆ ಆಪ್ಷನ್ ಎ ಚೌತ್ ಮತ್ತು ಸರ್ದೇಶ್ಮುಖಿ ಅನ್ನುವಂಥದ್ದು ಇದಕ್ಕೆ ಸರಿಯಾದಂಥ ಒಂದು ಉತ್ತರ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಟ್ವೆಂಟಿ ಫೈವ್ ನೋಡ್ರಿ, ಇಪ್ಪತ್ತೈದನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ. ಈ ಹೊಂದಿಸಿ ಬರೆಯರಿಗೆ ನೋಡಿ, ಸಾರ್ಕ್ ಅನ್ನುವಂಥದ್ದು ದಕ್ಷಿಣ ಏಷ್ಯಾದಲ್ಲಿ ಪ್ರಾದೇಶಿಕ ಶಾಂತಿ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸುವುದು. ಆಮೇಲೆ ಆಸಿಯನ್ ಅನ್ನುವಂಥದ್ದು ಆಗ್ನೇಯ ಏಷ್ಯಾ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆ ಮತ್ತು ರಾಜಕೀಯ ಸಹಕಾರ. ಒಪೆಕ್ ಅನ್ನುವಂಥದ್ದು ಪೆಟ್ರೋಲಿಯಂ ನೀತಿಗಳನ್ನ ಸಮನ್ವಯಗೊಳಿಸುವುದು ಮತ್ತು ತೈಲ ಮಾರುಕಟ್ಟೆ ಸ್ಥಿರಗೊಳಿಸುವುದು. ಇ ಯು ಯುರೋಪಿಯನ್ ಯೂನಿಯನ್, ಯುರೋಪಿಯನ್ ರಾಜಕೀಯ ಮತ್ತು ಆರ್ಥಿಕ ಏಕೀಕರಣ. Correct answer option A. ಒಂದನೇದಕ್ಕೆ ಒಂದು, ಎರಡನೇದಕ್ಕೆ ನಾಲ್ಕು, ಮೂರನೇದಕ್ಕೆ ಎರಡು, ನಾಲ್ಕನೇದಕ್ಕೆ ಮೂರು. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಉಪಕರಣಗಳನ್ನು ಮತ್ತು ಅವುಗಳ ಬಳಕೆಯನ್ನು ಕೇಳಿದ್ದಾರೆ. ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಬಂದುಬಿಟ್ಟು option three, option three correct. Barometer ಅಂತಂದ್ರೆ ವಾಯು ಮಂಡಲದ ಒತ್ತಡ, ಹೈಗ್ರೋಮೀಟರ್ ಆರ್ದ್ರತೆ, ಅನಿಮೋಮೀಟರ್ ಗಾಳಿಯ ವೇಗ, ಥರ್ಮಾಮೀಟರ್ ಉಷ್ಣಾಂಶ. Option three correct answer.
ಇನ್ನು ಕಾಲಾನುಕ್ರಮದಲ್ಲಿ ಒಂದು ಬರೇರಿ ಹತ್ತಿಕೊಂಡು ಕೊಟ್ಟಿರುವಂಥದ್ದು. ಇದರಲ್ಲಿ ಫಸ್ಟ್ ಬರುವಂಥದ್ದು ಯಾವುದು ಅಂದ್ರೆ ಬಂಗಾಳ ವಿಭಜನೆ ಹಿಂದಕ್ಕೆ ತೆಗೆದುಕೊಂಡಿರುವಂಥದ್ದು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಹನ್ನೊಂದು. ಆಮೇಲೆ ಗಾಂಧೀಜಿಯವರ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿರೋದು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು. ವೈಯಕ್ತಿಕ ಸತ್ಯಾಗ್ರಹ ನೈನ್ಟೀನ್ ಫೋರ್ಟಿ ಟೂ, ಇದು ಹತ್ತೊಂಬತ್ತು ನೂರ ಐವತ್ತ್ಮೂರು. ಆಪ್ಷನ್ ತ್ರೀ ಕರೆಕ್ಟ್ ನೋಡಿ. ನಾಲ್ಕು ಎರಡು ಒಂದು ಮೂರು ಕಾಲಾನುಕ್ರಮದಲ್ಲಿ ಬರೀಲಿಕ್ಕೆ ಕೇಳಿರುವಂಥದ್ದು. ಇನ್ನು ಮೈಸೂರು ದಿವಾನರುಗಳನ್ನು ಅನುಕ್ರಮದಲ್ಲಿ ಅಂದರೆ ಮೊದಲಿನಿಂದ ನಂತರದಲ್ಲಿ ಯಾರ್ಯಾರು ಅನ್ನುವಂಥದ್ದನ್ನು ಗುರುತಿಸಲಿಕ್ಕೆ ಇರುವಂಥದ್ದು. ಇದಕ್ಕೆ option two correct. V P Madhavarao ನಂತರ ಎನ್ ಮಾಧವರಾವ್, ಆಮೇಲೆ ವಿಶ್ವೇಶ್ವರಯ್ಯ, ಆಮೇಲೆ ಎಂ ಮಿರ್ಜಾ ಇಸ್ಮಾಯಿಲ್. ಇನ್ನು ಪತ್ರಿಕೆಗಳನ್ನು ಹೊಂದಿಸಿ ಬರಲಿಕ್ಕೆ ಇದ್ದಾರೆ. ಹಿಂದ್ ಸ್ವರಾಜ್ ಬಂದುಬಿಟ್ಟು ಹಿಂದ್ ಸ್ವರಾಜ್ ಎಲ್ಲರಿಗೂ ಗೊತ್ತಿರುವಂಥದ್ದು ಮಹಾತ್ಮ ಗಾಂಧೀಜಿ ಅವ್ರದ್ದು. ಆಮೇಲೆ White Man Burden Rudyard Kipling, Orientalism Edward Said, Power and Knowledge Michel Foucault. Option A correct. ಕೆಳಗಿನ ಕದನಗಳನ್ನು ಕಾಲಾನುಕ್ರಮವಾಗಿ ಜೋಡಿಸಿ ಹತ್ತಿಕೊಂಡು ಕೇಳಿದ. ಕೆಳಗಿನ ಕದನಗಳನ್ನು ಇದರಲ್ಲಿ ಮೊದಲು ಬರುವಂಥದ್ದು ವಾಂಡಿವಾಸ್ ಕದನ. ಫಸ್ಟ್ ಬರುವಂಥದ್ದು ವಾಂಡಿವಾಶು. ಆಪ್ಷನ್ ತ್ರೀ ನೋಡು, ವಾಂಡಿವಾಶ್ ಹದಿನೇಳು ನೂರ ಅರವತ್ತು. ಶ್ರೀರಂಗಪಟ್ಟಣ ಬಂದುಬಿಟ್ಟು ಅಂದರೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಹದಿನೇಳು ನೂರ ತೊಂಬತ್ತೊಂಬತ್ತು. ಮೊದಲನೇದು ಹದಿನೇಳು ನೂರ ಅರವತ್ತೇಳರಿಂದ ಅರವತ್ತೊಂಬತ್ತು, ಇದು ಹದಿನೇಳು ನೂರ ಎಂಬತ್ತು. ಅದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಫೋರ್ ಆಗತ್ತೆ. ಒಂದು ಮೂರು ನಾಲ್ಕು ಎರಡು.
ಇನ್ನು ಪ್ರಮುಖವಾದಂಥ ಕೃತಿಗಳನ್ನು ಹೊಂದಿಸಲಿಕ್ಕೆ ಇರುವಂಥದ್ದು ಇಲ್ಲಿ ಕರೆಕ್ಟಾಗಿ ಕೀರ್ತಿವರ್ಮ, ಗೋವೈದ್ಯ, ಶ್ರೀಧರಾಚಾರ್ಯ ಜಾತಕ ತಿಲಕ, ಎರಡನೇ ನಾಗವರ್ಮ ಕಾವ್ಯಾವಲೋಕನ, Nagachandra Mallinatha Purana. Option four correct answer. Next ಬಂದು ಫಿರೋಜ್ ಶಾ ತುಘಲಕ್ ಸ್ಥಾಪಿಸಿದಂಥ ನಗರಗಳು. ಈಜಿ ಕ್ವಶನು, ಫತೇಬಾದ್ ಮತ್ತು ಹಿಸಾರ್ ಫಿರೋಜ್ ಶಾ ತುಘಲಕ್ ಸ್ಥಾಪಿಸಿರುವಂಥ ಒಂದು ನಗರಗಳು. ಇಲ್ಲಿ ನೋಡ್ಬೋದು ನೀವು ಯಾವ್ಯಾವ ನಗರ ಅಂತಂದರೆ ವಿಶೇಷವಾಗಿ ಒಂದು ಫಿರೋಜಾಬಾದನ್ನು ದೆಹಲಿಯ ಐದನೇ ನಗರ ಅಂತ ಕರಿತೀವಿ. ಹಿಸಾರ್, ಜೌನ್ಪುರ್, ಫತೇಬಾದ್ ಮತ್ತು ಫಿರೋಜಾಪುರ್ಗಳನ್ನು ಒಂದು ಸ್ಥಾಪನೆ ಮಾಡಿದ್ದ. ಅನೇಕ ಉದ್ಯಾನವನಗಳನ್ನ ಆತ ಪ್ರಮುಖವಾಗಿ ಕಾಲುವೆಗಳ ಒಂದು ನಿರ್ಮಾಪಕದಲ್ಲಿ ಬಹಳಷ್ಟು ಹೆಸರನ್ನು ಗಳಿಸಿದ್ದ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಸೂದೆಗಳಿಗೆ ಒಪ್ಪಿಗೆ ನೀಡುವಲ್ಲಿ ರಾಜ್ಯಪಾಲರು ಅನಗತ್ಯ ವಿಳಂಬ ಮಾಡುವುದನ್ನು ಟೀಕಿಸಲು ಸುಪ್ರೀಂ ಕೋರ್ಟ್ ಯಾವ ಸಾಂವಿಧಾನಿಕ ಅನುಚ್ಛೇದವನ್ನು ಬಳಸಿತ್ತು ಅಂತ ಕ್ವಶನ್ ಕೇಳಿದರು. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಅನುಚ್ಛೇದ ಟೂ ಹಂಡ್ರೆಡ್. ಇನ್ನು ಅಂತಾರಾಜ್ಯ ನ್ಯಾಯಮಂಡಳಿ ಸ್ಥಾಪನೆ ಆಗಿರುವಂಥದ್ದು ಇನ್ನೂರ ಅರವತ್ತ್ಮೂರನೇ ಒಂದು ಆರ್ಟಿಕಲ್ನಲ್ಲಿ, ಆಪ್ಷನ್ ಟೂ ಕರೆಕ್ಟ್. ಇನ್ನು ಜನ ಸುನ್ವಾಯಿ ಅನ್ನುವಂಥದ್ರ ಉದ್ದೇಶ ಯಾವುದು ಅಲ್ಲ. ಇವೆಲ್ಲ ಕರೆಕ್ಟ್ ಅದಾವೆ, ಯಾವುದು ಅಲ್ಲ ಅಂತಂದಾಗ ಆಪ್ಷನ್ ಒನ್, ಇವೆಲ್ಲ ಕರೆಕ್ಟ್ ಇರುವಂಥ. ಇದು ಒಂದು ಜನಸುನ್ವಾಯಿ ಉದ್ದೇಶ ಅಲ್ಲ. ನಾಗರಿಕರ ತೊಡಗಿಕೊಳ್ಳುವಿಕೆ, ಆಡಳಿತದಲ್ಲಿ ಪಾರದರ್ಶಕತೆ, ಹೊಣೆಗಾರಿಕೆ, ಸಾರ್ವಜನಿಕ ಕುಂದುಕೊರತೆಗಳ ಸಲ್ಲಿಸುವ ಎಲ್ಲ ಕರೆಕ್ಟ್ ಅದಾವು, ಆಪ್ಷನ್ ಒನ್ ಅಲ್ಲ. ಇನ್ನು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆರ್ಥಿಕ ಉದಾರೀಕರಣದ ನಂತರದಲ್ಲಿ ಭಾರತದ ಆರ್ಥಿಕ ನೀತಿಯ ಪ್ರಮುಖ ಲಕ್ಷ್ಯ ಯಾವುದು ಅಂದ್ರೆ ರಫ್ತು ಆಧಾರಿತ ಅಭಿವೃದ್ಧಿ ಮತ್ತು ವಿದೇಶಿ ಹೂಡಿಕೆಗಳನ್ನು ಪ್ರೋತ್ಸಾಹಿಸುವುದು. ಅಂದರೆ ಬೇರೆ ಯಾವುದೇ ದೇಶದವ್ರು ಬಂದಿಲ್ಲಿ ಹೂಡಿಕೆಯನ್ನು ಮಾಡ್ಬೋದು ಅಂದ್ಕೊಂಡು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆರ್ಥಿಕ ಉದಾರೀಕರಣ ಕಾಣ್ತೀವಿ. ಆವಾಗ ಮನಮೋಹನ್ ಸಿಂಗ್ ಅವರು ಹಣಕಾಸು ಸಚಿವರಾಗಿದ್ದರು, ಮತ್ತು ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗಿದ್ದರು. ನೋಡಿ, ವೆನ್ ಚಿತ್ರದ ಮಾಹಿತಿ ಆಧರಿಸಿ ವೃತ್ತಿಪರರಾಗಿದ್ದು, ನೋಡಿ ವೃತ್ತಿಪರರು ಅಂದ್ರೆ ಇದು, ಆದರೆ ಯಾವಾಗಲೂ ಆಟಗಾರರಾಗಿರದ ಅಂದರೆ ಇದಿರಬಾರ್ದು, ಆಟಗಾರ ಇರಬಾರ್ದು. ವಿದೇಶಿ ತರಬೇತುದಾರರ ಸಂಖ್ಯೆ ಅಂತಂದಾಗ ಆಪ್ಷನ್ ಟು. ನೋಡಿ, ಈ ಆಟಗಾರರು ಅನ್ನುವಂಥದ್ದನ್ನು ಬಿಟ್ವಿ ಅಂತಂದ್ರೆ ಇದು ಹೋಗಿಬಿಡ್ತೈತಿ, ಅಲ್ಲಿ ಉಳಿಯುವಂಥದ್ದು ತರಬೇತುದಾರರು, ವಿದೇಶಿಯರು ಮತ್ತು ವೃತ್ತಿಪರರು. ಆಟಗಾರ ಬಿಟ್ಟಾಗ ಎರಡು ಕರೆಕ್ಟ್ ಆನ್ಸರ್. ಇನ್ನು ಭಾರತದ ಸಂಸದೀಯ ಸ್ವರೂಪದ ಸರ್ಕಾರವು ಈ ಕೆಳಗಿನ ಯಾವುದರ ಉಪಸ್ಥಿತಿಯಿಂದ ಬಲಗೊಳ್ಳುತ್ತದೆ ಅಂತಂದಾಗ ಮಂತ್ರಿಮಂಡಲವು ಲೋಕಸಭೆಗೆ ಉತ್ತರದಾಯಕ ಆಗಿರುತ್ತದೆ ಎನ್ನುವಂಥದ್ದು ಕರೆಕ್ಟ್ ಆನ್ಸರ್.
ಇನ್ನು ಪ್ರತಿ ವರ್ಷ ವಿಚಕ್ಷಣಾ ಜಾಗೃತಿ ಸಪ್ತಾಹ ಅಕ್ಟೋಬರ್ ಮೂವತ್ತೊಂದರಿಂದ ಏಳು ದಿನಗಳ ಕಾಲ ಇರ್ತೈತಿ. ಅದಕ್ಕಾಗಿ ಇಲ್ಲಿ ನವಂಬರ್ ಆಪ್ಷನ್ ಇಲ್ಲ, ಕರೆಕ್ಟ್ ಆನ್ಸರ್ ಅಕ್ಟೋಬರ್. ಇನ್ನೂರ ನಲವತ್ತ್ಮೂರು ಡಿ ವಿಧಿ, ಇನ್ನೂರ ನಲವತ್ತ್ಮೂರು ಡಿ ವಿಧಿ ಸಂಬಂಧಿಸಿರುವಂಥದ್ದು ವಿಶೇಷವಾಗಿ ಒಂದು ಪಂಚಾಯಿತಿ ಪಂಚಾಯಿತಿಗಳ ಒಂದು ಮೀಸಲಾತಿ, ಪಂಚಾಯಿತಿಗಳಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟಿರುವಂಥದ್ದು ಅಂದ್ಕೊಂಡು ಹೇಳ್ತೀವಿ. ಇನ್ನು ನೆಕ್ಸ್ಟ್ ಬಂತು ಮನರೇಗಾದ ಪ್ರಮುಖ ಗುಣಲಕ್ಷಣಗಳು. ಇದು ಕರೆಕ್ಟ್ ಆನ್ಸರ್ ಯಾವುದು ಅಂತಂದ್ರೆ ಒಂದು ಆಪ್ಷನ್ ಎ ಬಿ ಸಿ. ಸಮುದಾಯದ ಭಾಗವಹಿಸಿಕೆ ಇರ್ತೈತಿ. ಅಂದ್ರೆ ಎಮ್ ಜಿ ನರೇಗಾ ಅಂದ್ರೆ Mahatma Gandhi National Rural Employment Guarantee Programme. ದುರ್ಬಲ ವರ್ಗದವರಿಗೆ ಆದ್ಯತೆ ಇರ್ತೈತಿ. ಗ್ರಾಮ ಸಭೆಗಳು ಸಕ್ರಿಯವಾಗಿರ್ತವೆ. ಆದರೆ ಮೆಟ್ರೋಪಾಲಿಟನ್ ನಗರಗಳಲ್ಲಿ ಯಾವಾಗಲೂ ನೂರು ದಿನಗಳ ಕೆಲಸ ಕೊಡಂಗಿಲ್ಲ, ಹಳ್ಳಿಗಳಲ್ಲಿ ನೂರ ಐವತ್ತು ದಿನಗಳ ಕೆಲಸವನ್ನು ಕೊಡುವಂಥ. ಅದಕ್ಕೆ option A B C correct. ಇನ್ನು ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಪ್ರಕ್ರಿಯೆಯನ್ನು ಸಾಂಸ್ಥೀಕರಣಗೊಳಿಸಿದ ಕೀರ್ತಿ ಯಾವ ರಾಜ್ಯಕ್ಕೆ ಅಂತಂದ್ರೆ ಆಪ್ಷನ್ ಆಪ್ಷನ್ ತ್ರೀ ಬಂದ್ಬಿಟ್ಟು ಅದು ಕೇರಳ ಕರೆಕ್ಟ್ ಆನ್ಸರ್. ಅದು ಆ್ಯಕ್ಚುಲಿ ಮುಂಚೆ ಇದ್ದು ಅಂತಂದ್ರೆ ಮೇಘಾಲಯ ಆಗತ್ತೆ. ಇತ್ತೀಚೆಗೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಇಟ್ಕೊಂಡು ಕ್ವಶನ್ ಕೇಳಿದ್ರಿಂದ ಆಪ್ಷನ್ ಕೇರಳ ಆಗುವಂಥದ್ದು. ಇನ್ನು ಹೊಂದಿಸಿ ಬರೆಯಿರ್ದಾವ ನೋಡ್ರಿ, ಹೊಂದಿಸಿ ಬರೆಯಿರಿ. ಇದು ಕರೆಕ್ಟ್ ಆನ್ಸರ್ ಆಪ್ಷನ್ ಎ. ಒಂದನೇದು ನಿರ್ಭಯ ಚಳವಳಿ, ಲಿಂಗಾಧಾರಿತ ದೌರ್ಜನ್ಯಕ್ಕೆ ಕಠಿಣ ಕಾನೂನುಗಳು ಮತ್ತು ಸುಧಾರಣೆಗಳು. ಭೀಮ್ ಆರ್ಮಿ ಬಂದ್ಬಿಟ್ಟು ಎರಡು ಸಾವಿರದ ಹದಿನೈದು ದಲಿತ ಹಕ್ಕುಗಳ ಪ್ರತಿಪಾದನೆ. ಶಾಹೀನ್ ಬಾಗ್ ಪ್ರತಿಭಟನೆಗಳು, ಪೌರತ್ವ ತಿದ್ದುಪಡಿ ಕಾಯ್ದೆಗೆ ವಿರೋಧ ಮತ್ತು ಸಾಂವಿಧಾನಿಕ ಜಾತ್ಯತೀತತೆಯ ರಕ್ಷಣೆ. ಹಸದೇವ್ ಅರಂಡಲ್ನಲ್ಲಿ ಆದಿವಾಸಿ ಪ್ರಭುದೇವ ಅಂತಂದ್ರೆ ಅರಣ್ಯ ಹಕ್ಕುಗಳ ರಕ್ಷಣೆ ಮತ್ತು ಬುಡಕಟ್ಟು ಭೂಮಿಯಲ್ಲಿ ಗಣಿಗಾರಿಕೆ ವಿರೋಧ. Option A correct. ಇನ್ನು ಮೇಘರಾಜ್ ಯಾವುದಕ್ಕೆ ಸಂಬಂಧಿಸಿದೆ? ಮೇಘರಾಜ್ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ತ್ರೀ. ಕೇಂದ್ರ, ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಲ್ಲಿರುವ ಸರ್ಕಾರಿ ಇಲಾಖೆಗಳಲ್ಲಿ ಕ್ಲೌಡ್ ಮೂಲಕ I C T ಸೇವೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಇರಿಸಲಾದ ಹೆಜ್ಜೆಯಾಗಿದ್ದು, ಇದು ರಾಷ್ಟ್ರಾದ್ಯಂತ ಕ್ಲೌಡ್ ಇಕೋ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ ಅನ್ನುವಂಥದ್ದು ಕರೆಕ್ಟ್ ಆನ್ಸರ್. ಇನ್ನು ಹೊಂದಿಸಿ ಬರೆಯಿರಿ ಐತೆ ನೋಡ್ರಿ, ಹೊಂದಿಸಿ ಬರೆಯಿರಿ.
ಹೊಂದಿಸಿ ಬರೆಯಿರಿ. ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್ ಪ್ರಕಟಿಸುವಂಥದ್ದು ವಿಶ್ವ ಬ್ಯಾಂಕ್. ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಬಂದ್ಬಿಟ್ಟು I M F. Correct answer option two. ಆಮೇಲೆ international migration outlook O E C D. ಇನ್ನು global education monitoring UNESCO. World investment report U N C D A. ನೋಡಿ, ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಫೋರು, ಗ್ರೇಟರ್ ಹೆಸರುಘಟ್ಟ ಹುಲ್ಲುಗಾವಲು ಸಂರಕ್ಷಣಾ ಮೀಸಲು ಪ್ರದೇಶ, ಅಪ್ಸರಾಗೊಂಡ್ ಜೀವವೈವಿಧ್ಯತಾ ಪಾರಂಪರಿಕ ತಾಣ, ಕೊಕ್ಕರೆಬೆಳ್ಳೂರು ವನ್ಯಜೀವಿ ಅಭಯಾರಣ್ಯ, ಅಂಶಿ ರಾಷ್ಟ್ರೀಯ ಉದ್ಯಾನವನ, ಹೊಗರೇಕನ್ ಸಮುದಾಯ ಮೀಸಲು ಪ್ರದೇಶ. Option four correct answer. ಇನ್ನು ಕರ್ನಾಟಕ ಭೂಚೇತನ ಯೋಜನೆಯಡಿಯಲ್ಲಿ ಮಣ್ಣಿನ ಆರೋಗ್ಯ ಮತ್ತು ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸುವ ಉದ್ದೇಶ ಹೊಂದಲಾಗಿದ್ದು, ಇದನ್ನು ಈ ಕೆಳಕಂಡ ಅಂತಾರಾಷ್ಟ್ರೀಯ ಸಂಶೋಧನಾ ಸಂಸ್ಥೆಯ ಸಹಯೋಗದೊಂದಿಗೆ ಅನುಷ್ಠಾನಗೊಳಿಸಲಾಗುತ್ತಿದೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂತು ಅರೆ ಶುಷ್ಕ ಉಷ್ಣವಲಯದ ಅಂತಾರಾಷ್ಟ್ರೀಯ ಬೆಳೆ ಸಂಶೋಧನಾ ಸಂಸ್ಥೆ. ಇನ್ನು ಕರ್ನಾಟಕದಲ್ಲಿ ಆರ್ ಟಿ ಇ ಶಿಕ್ಷಣ ಹಕ್ಕು ಕಾಯ್ದೆಯಲ್ಲಿ ಖಾಸಗಿ ಶಾಲೆಯಲ್ಲಿ ವಿದ್ಯಾರ್ಥಿ ದಾಖಲಾತಿ ಪಡೆಯಲು ಕುಟುಂಬದ ವಾರ್ಷಿಕ ಆದಾಯ ಬಂದ್ಬಿಟ್ಟು ಮೂರುವರೆ ಲಕ್ಷ. ನೋಡಿ, ಇಷ್ಟು ಒಂದು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಂಥ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡ್ತೀವಿ. ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.